ಹೇಳ್ರಜ್ಜ.
ಮಜ ಮಜ ಪ್ರಶ್ನೆ ಅದಾವ ಇವತ್ತ.
ಹೇಳ್ರಜ್ಜ, ಮತ್ತೆಲ್ಲರೂ ಭಕ್ತರು ಇಲ್ಲೇ ಬಂದು ಕೇಳಕತ್ತಾರೆ, ಎಲ್ಲರಿಗೂ ಭರೋಸೆ ಐತಿ. ನೀವು ಹೇಳಬೇಕು.
ಈ ದೌಲನ್ ಹೆಂಡತಿ
ನೋಡ್ರಿ.
ಇನ್ನೂ ಆರಾಮು ಆಗಿಲ್ಲ, ಆರಾಮ್ ಮಾಡ್ತೀವೋ ಎಂಬುದಪ್ಪ.
ಹೌದನಮ್ಮ? ಹೌದು, ಆರಾಮ ಮಾಡ್ರಿ ಅಜ್ಜ.
ಯಾರು ಎಷ್ಟು ದುಡ್ಕೊಂತೀರಿ, ನೀವು ದುಡ್ದಷ್ಟು ಪಗಾರ ನಾ ಕೊಡ್ತೀನಿ.
ಎಲ್ಲಾರ ದುಡಿತಾರ ಅಜ್ಜ, ನೀ ಸೇವೆ ಎಲ್ಲಾರು ಮಾಡ್ತಾರ.
ಒಂದು ಹದೀಸ್ ಮಾಡ್ಬೇಕಂತ ನಿನ್ನ ಗಂಡನ್ನ ನನ್ನ ಸೇವಕ ಮಾಡ್ಕೊಂಡಿನಿ.
ಎಲ್ಲ ಮೆಸತ್ತದ್ದು ಆಗಿರ್ತೈತೆ ಮತ್ತು ಹೊಟ್ಟೆಗೆ ಹಾಕೊಳೋದ ಅಂಥವೆಲ್ಲ
ಈ ಪ್ರಶ್ನೆ ಹೊಟ್ಟೆ ಹಾಕೊಂತೇನಪ್ಪ ನೀನಿದೆ.
ಹಾಕ್ಕೊಂಡು ಪ್ರಶ್ನೆ ಅಲ್ಲ.
ನೀ ಹಾದಿ
ಅವನ್ನ ಅಜ್ಜಿ ಇದ್ರ ಮಾಡ ಮಾಡ್ತೀನಿ ಖರೆ ಮತ್ತೆ
ನೀ ಹಾಗಿ ಹಾದಿ ಅಂತ ಇಟ್ಕೋ.
ನಿಂದಿರ್ತಾರ
ನೀ ಹೋಗಿಂದಿಲ್ಲೇ ನನ್ನ ಗದ್ದಿಗಿದ
ನಿಂದ್ರದಿಲ್ಲ ಅಜ್ಜ, ನಿಂದ್ರದಿಲ್ಲ. ಯಾರು ಬಂದ್ರೆ ನಿಂದ್ರದಿಲ್ಲ.
ಸೇವಾ ಅಂದ್ರೆ ಏನಪ್ಪಾ
ಸೇವೆ ಮಾಡಿದಾಗ ಸಣ್ಣ ಆಗುತ್ತೆ ಅಜ್ಜ.
ನಿಮಗ? ಗಂಡ ಹೆಂಡತಿಗೆ ನಾನು ಜೋಳಿಗೆ ಹಾಕಿ ತಿರ್ಕೊಂಡ್ಬಂದು ಗಂಜಿನಾರ ಮಾಡಿ ನಾ ಹಾಕ್ತೀನಿ. ಆ ಪ್ರಕಾರ ಗಟ್ಟಿಯಾಗಿ ನಡ್ಕೊಂಡ್ರ
ನಡ್ಕೊಂತೀನಿ ಅಜ್ಜ, ಇಲ್ಲ ಅನ್ನಂಗಿಲ್ಲ. ನಾನು ಮನ್ಯಾಗ ಅದು ಹಂಗಾಗಿದ್ದಕ್ಕೆ ನಾ ಬಿಟ್ಟಿದ್ದೆ. ಇಲ್ಲ, ಇನ್ನು ಮ್ಯಾಗಿಂತ ಮಾಡ್ಕೊಂಡು ಹೋಗ್ತೀನಿ.
ಇನ್ನ 4 ಜನ ಭಕ್ತರ ಮನೆಗೆ ಹೋಗು ಬರ್ತಾವ. ಇಷ್ಟು ದಿವಸ ಈಗ ಏಸು ಊರಿಗೆ ಹೋಗಿ ಬಂದ ನಿನ್ ಬಿಟ್ಟು
ಗೊತ್ತಿಲ್ಲ ಅಜ್ಜ ನಮ್ಗೆ.
ಅವರಿಗೆ ತ್ರಾಸಾಗುತ್ತೆ ಅದು, ನಿಮಗೆ ಲೆಕ್ಕ ಹರಿದಲ್ಲ.
ಹೊಳ್ಳಿ ಇನ್ನು ನನ್ನ ಜಾತ್ರೆ ಬಂತಪ್ಪ.
ಅದು ಎಲ್ಲಿ ಅಡ್ಡಾಡ್ತಾರ ಜಾತ್ರೆ
ಇನ್ನು ನನ್ನ ಜಾತ್ರೆಗೆ ಅವನು ಪುರ್ಸೊತ್ತಿರುವುದಿಲ್ಲ ತಿರುಗು. ಮತ್ ಹಿಂದೆ ಸೇವಕರು ನೀವು ಬೇಕೋ ಬೇಡ
ಬೇಕೇ.
ಬೇಕಜ್ಜ, ನಮಗೂ ಹಿಂದೆ ಏನೈತಲ್ಲ, ಮತ್ತು ಮನಿದು ಒಂದು ಇದು ಇರ್ತೈತಿ.
ಆಗೈತಿ ಎಲ್ಲ ಒಪ್ಕೊಂಡಾರ.
ಹಂಗಾಗಿದ್ದಕ್ಕೆ ನಾವು ಇದು ಮಾಡಿದ್ದದ.
ಈಗ ಒಪ್ಕೋ ಮುಂದದೆಲ್ಲ ಗಟ್ಟಿ ಮ್ಯಾಗ ಮಾಡ್ತೀನಿ ಅಂತ ಒಪ್ಕೊಂಬಿಡೋದು ಅಷ್ಟೇ. ಈಗ ಅವ್ರಿಗೆ ಅಲ್ಸೋದು ಉಪಯೋಗ ಇಲ್ಲ.
ದುಡ್ಕೋರಿ, ಏನಾಗೋದಿಲ್ಲ, ಆರಾಮ್ ಮಾಡ್ತೀನಿ. ಈ ವರ್ಷ ಅಂತೂ ನನ್ನ ಮೊಹರಂ ದೊಡ್ಡ ಪ್ರಮಾಣದಾಗ ಆಗತ್ತ. ಈ ವರ್ಷ ಆಟ ಇಟ ಆಗುದಿಲ್ಲಪ್ಪ. ವರ್ಷಕ್ಕಿಂತ ಈ ವರ್ಷ ನಿಮ್ಮ ಅಜ್ಜ ತಡಿತಾನೋ ಇಲ್ಲೋ ನನಗೆ ಗೊತ್ತಿಲ್ಲ.
ಹಂಗ ಅನ್ನಕ್ಕೆ ಹೋಗ್ಬೇಡ ಅಜ್ಜ. ಬೇಕು ನಮ್ಗೆ
ಅದು ಕುದುರೆ ನಿನ್ನ ಅಂಡ್ರನ್ನ ಇಟ್ಕೊಂಡ ನೀ ಮಾಡ್ತಿರ್ತೀಯಲ್ಲ, ನೀನು ಕುದುರೆ ಬಿಡಕ್ಕೆ ಹೋಗೋದಿಲ್ಲ, ಎಂಥ
ಇದ್ರ ಬೇಕು ನಮಗೆ.
ನೋಡ್ರಿ, ದುಡ್ಕೋರಿ.
ತ್ರಾಸದು ಬಿಡೋದಿಲ್ಲ ನೀನು.
ಇನ್ ಮ್ಯಾಗ
ಹಾಂ,
ಈ ಐತಾರ ಬಂದ ಭಕ್ತರಿಗೆ ಯಾರಿಗೆ ಹೇಳಿಕೆ ಆಗೋದಿಲ್ಲ. ಬೆಸ್ಟಾರ ದಿವಸ ಮನೇಲಿ 8 ಗಂಟೆಗೆ ಗದ್ಗಿ ಚಾಲು ಮಾಡಿ
ಆಯ್ತು. ಮತ್ತು ನೀವು ಸ್ವಲ್ಪ ಹೊತ್ತು ಅಡ್ಡಾಡಕ ಬಿಟ್ವಿ.
ಬೆಸ್ಟಾರ.
ಹ್ಞೂ,
ಇನ್ನು ಬೆಸ್ಟಾರ ಐತಾರ ಕಾಯಂ ನಡಿ.
ಮಾಡಿ ನಡೆಸು ನಡೆಸು. ನಿನ್ನ ಆಶೀರ್ವಾದದಿಂದ ಸದಾಕಾಲ ನಡೀತೈತಿ.
ಈಗ
ಹ್ಞೂ, ನನ್ನ ಹೆಣ್ಣು ಮಕ್ಕಳದು ಉಂಟು
ಅಜ್ಜ, ಅದ ಎರಡು ಆಡ್ ತಗೋಬೇಕಂತ ನನಗೆ ಅಜ್ಜ.
ನೋಡಿ, ಒಂದೊಂದು ಭವನ ಮಕ್ಕಳು, ನನ್ನ ಮಕ್ಕಳು ಒಂದು ತಾಸಿನಾಗ
ಅಮಾವಾಸ್ಯೆ ಆಗೋ ಮಠ ಏನೂ ಬೇಡ. ನಾ ಹೇಳ್ತಿದ್ದೆ ಹಾಗೇನೆ.
ಹ್ಞೂ.
ಅಮಾವಾಸ್ಯೆಗೆ ನನ್ನ ದರ್ಗಾ ಹತ್ತಿರಿ
ಹ್ಞೂ.
ಗುದ್ಲಿ ಹಾಕುವಾಗ ಮಾಡ್ಬೇಕು,
ಹ್ಞೂ.
ಆಯ್ತು.
ಹ್ಞೂ.
ಅಲ್ಲಿ ಮಠ ಬೇಡ.
ಹ್ಞೂ.
ಸುಮ್ಮನೆ
ಹೇಳ್ರಜ್ಜ,
ಅವರು ನೋಡಪ್ಪ,
ಹೇಳ್ರಜ್ಜ.
ನಾ ಹೇಳ್ತೀನಿ ಅವರಿಗೆ ದುಡ್ಕೊಂಡು ಮಾಡೋದಾಗುದಿಲ್ಲ.
ಇಲ್ಲ, ಪ್ರಸಂಗ ಐತಜ್ಜ.
ಆಗಲಿಲ್ಲ ಅಂದ್ರೆ ನನಗ ಅದು ಏನೂ ಬೇಕಾಗಿಲ್ಲ. ನಾ ಏನು ಹೇಳಿರ್ತೀನಿ
ಎಲ್ಲ ತಮ್ಮ ಖುಷಿ ಇದ್ದಾಗ ನಡ್ಕೊಂತಾರ,
ಅದನ್ನ ಹತ್ತಬೇಕು, ಮಾಡಬೇಕು, ಬರ್ಬೇಕು.
ಹಾಕ್ತಾರ. ಅದಕ್ಕೂ ನೀವು ಸಪೋರ್ಟ್ ಕೊಡು.
ಕೆಲಸ ಶುದ್ಧ ಆದ್ಗಳಕನ
ಯಾವ ಕೆಲಸನೂ ಹಿಡಿದಿಲ್ಲ, ಯಾವ ಕೆಲಸ. ಮಕ್ಕಳದೊಂದು ನೋಡಿ ಸಮಸ್ಯೆ, ಮೂರು ಮಂದಿ ಮಕ್ಕಳು ಹೊಲಕೊಂಡು ಹಾಕಿ ನಿಂತ್ಬಿಟ್ಟವು.
ಯಾವ್ದಾದ್ರು ನಾ ಏನ್ ಹೇಳ್ತೀನಪ್ಪ, ಅಷ್ಟು ಅಜ್ಜ ಅದ್ರ ಸಂಬಂಧ ಬಡದಾಡಿ ಓಡ್ಯಾಡಿ ಕೈ ಬಿಟ್ಟಾನಪ್ಪ.
ಅಲ್ರಿ ಈಗ ಬಂದು ಬಿಡ್ದಾಡಿದ್ರೆ ಬಿಡ ಅಜ್ಜ ಮಾಡಿದ್ರಿ.
ಯಾವ್ದಾರ ದಂಡಿಗೆ ಹಚ್ಚಬೇಕು ಮಾಡ್ಬೇಕಂತ. ಮತ್ತ ಅವ್ರದ ಮನಸ್ಸಿಗೆ ಈ ಹೆಣ್ಮಗಳು ಏನು ನೆಡುದಿಲ್ಲ,
ಯಾಕೆಂದ್ರೆ ದುಡ್ಕೊಂತೇನೆ ಹಾಕ್ರಿ
ಈಗಾದ್ರೂ ನಡೆದಿಲ್ಲಿಕ್ಕಿದವರು.
ನಡ್ಬೇಕ್ರಿ ಆಗಿದ್ರೆ
ಅವ ನನ್ನ ಮಕ್ಕಳದ ಮೆಟ್ಟು ಹೊನ್ಸಪ್ಪ ಅಂತ ಗಂಡ ಬರ್ಲಿ, ಆಗ ಅವು ಏನ್ ಹೇಳೋದು ಹೇಳ್ತೀನಿ. ಆಮ್ಯಾಗ ಶುದ್ಧ ಮಾಡೋದು ಬಿಡುದಿಲ್ಲ.
ಆಯ್ತು ಮಾಡ್ರಿ ಅಜ್ಜ. ಮೂರು ಮಂದಿ ಲಕ್ಕೊಂಡಿವು, ಈಗ ಒಂದು ಆಗೈತಿ.
ಈಗ ನಾ ಪ್ರಶ್ನೆ ಕೊಡುದಿಲ್ಲ.
ಬರ್ತಾನ ತಗೋ ಅಜ್ಜ, ಬರ್ತಾನ, ನಾ ಬರ್ತೀನಿ
ಗಂಡ ಬರಬೇಕು,
ಬುದ್ಧಿ ಕೊಡು ಅಂತ.
ನೋಡಿ.
ನನ್ನ ಕೇಳ್ಬೇಕು,
ಅಲ್ಲ ನಡ್ಕೊ
ನಾ ಅವ್ರಿಗೆ ಕಲ್ಯಾಣ ಮಾಡ್ಬೇಕು. ಅಲ್ಲಿ ಮಠ ಇಲ್ಲ.
ಬುದ್ಧಿ ಕೊಡು ಅಂತ.
ಈ ಮುಳುಗುಂದಕ್ಕಿದು ಅಂತಂಬ್ರು ತಿದ್ದಿ ಇನ್ನೂ ಹೋಗೇ ಇಲ್ಲಪ್ಪ.
ಅದಾರ ಅದಕ್ಕೆ ಜೀವ ಸಣ್ಣ ಆಗತ್ತದ, ಅದರಿಂದ ಹಾಳಾಗಕತ್ತಾರ. ಅದು ಒಂದ ಅದು ಏನಪ್ಪ ಅನ್ನೋ ಕಡೆಗೆ ತಗಡಾಕೊಂಡು ಹೋಗಿರೋ ಪರಿಸ್ಥಿತಿ ಬಂದ್ಬಿಡ್ತು.
ನಾಳೆ ಅದರದೊಂದು ಕ್ಷೇತ್ರ ತಗೊಂಬ ಅನ್ನೋ ಕಣ್ಣುಡಿ ಅಮಾಸಿಗೆ ಅದು ಯಾಕಾಗುದಿಲ್ಲ ನಾನು ನೋಡಿ.
ಆ ಥರ ಬರ್ತೇನೆ. ಆ ಥರ ಕರಿಯಾಕ.
ಸ್ವಲ್ಪ ಕೊಟ್ಟು.
ಹ್ಞೂ, ಅಷ್ಟು ಮಾಡುವ. ಉತ್ತರ ತುಂಬ ಒಂದು ಅದು ಏನಾಗತ್ತೆ ಅದನ್ನ ಪವಾಡ ನೋಡೋಣ. ಸರಿ, ನಿನ್ನ ಮೂರು ಮಕ್ಕಳದ ಏನು ನೋಡ್ತಾರೆ ಹೇಳ್ರಿ.
ಇವರು
ಹೇಳ.
ಕುಂಬಳಾವತಿಗೆ ನಿಮ್ಮ ಅಜ್ಜರು ಹೋದಾಗ
ಹೌದು ರೀ ಸರ್.
ಅವ ಪದ ಮಾಡುವವರು ಕೈಗಾರ ನನ್ನ ಮ್ಯಾಗ ಒಂದು ಪದ ಮಾಡ್ಯಾರ.
ಹ್ಞೂ ರೀ.
ಅವ್ರಿಗೆ ಸರಿಯಾಗಿ ಉದ್ಯೋಗ ಆರ್ಡರ್ ಬರುವುದು
ಹ್ಞೂ ರೀ.
ಬರಲ್ಲಂಗ ಮಾಡ್ಯಾರ.
ಹ್ಞೂ, ಅದು ದಾರಿ ಮಾಡ್ರಿ ಅಜ್ಜ.
ನಾಳೆ ಅಮಾಸಿ ದರ್ಗಾ ಹತ್ತನ,
ಹ್ಞೂ ಹ್ಞೂ.
ಅದು ಯಾಕೆ ಬರುವುದಿಲ್ಲ ನಾನು ನೋಡ್ತೀನಿ. ಇದು ಕವಿ ಮಾಡುವ ಪ್ರಶ್ನೆ.
ಹ್ಞೂ ರೀ.
ಈ ವರ್ಷ ಒಂದು ಮೊಹರಂದಾಗ
ಹೇಳ್ರಿ ಅಜ್ಜ.
ಒಂದು ಮೊಹರಮಿಂದ ಪವಾಡ ಮಾಡಿ ತೋರಿಸ್ಬೇಕು.
ಹ್ಞೂ ನೋಡ್ರಿ, ಅಲ್ಲೇ ಹೆಬ್ಬಳ್ಳಿದು ಬರಗಾಲದ ಏನು ನಡೀತೈತೆ ಅದು ಒಂದು ಪವಾಡ ಮಾಡಬೇಕು.
ನೀವು ಮಾಡಿ ತೋರಿಸು.
ಜಗತ್ತಿನ ತುಂಬ ಹಬ್ಬಕ್ಕದು.
ನಿಮ್ಮ ಸಂಬಂಧ ಸದಾ ಕಾಲು ಹಗಲಿ ರಾತ್ರಿ ದುಡಿದು ನಿಮಗ ದುಡಿಮೆ ತಂದು ನಿಮ್ಮ ಹೊಟ್ಟಿಗನ್ನ ಹಾಕ.
ಅವರು ಸನ್ಮಾನ ಮಾಡ್ತಾರಂತ ಜಾನಿ ಇದ್ದಾಗ.
ನನ್ನ ಬೂದಿ ನಮ್ಮ
ಸ್ವಲ್ಪ ನಿಂದ್ರಿ ಅಜ್ಜ, ಇಲ್ಲೇ ನಿಂತಲ್ಲೇ ಮಾಡ್ತಾರೆ ಅನ್ನೋ ಶಬ್ದ ಐತೆ. ಸರಿ, ಇನ್ನೂ ಪ್ರಶ್ನೆ ಹೇಳ್ತಾರೆ.
ಗಮನಿರ ಸನ್ಮಾನ ನಾನು ಅಜ್ಜನ ಸವಾರಿ ಒಳಗಿದ್ದಾಗ ಮಾಡುವಂಗಿಲ್ಲ.
ಹ್ಞೂ. ಅಂದ್ರೆ ಆಗಲ್ಲ ನಾನು ಅಂದಜ್ಜ.
ನಾ ಹೋಗಿಂದ ಎದ್ದು ನಿಂದಿರ್ಸಿ ನೀವು ನಿಮ್ಮ ಅಜ್ಜನಿಗೆ ಬೇಕಾದ್ ಮಾಡ್ಕೊ.
ಹಾಂ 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 ಹಾಂ, ಆಟ ಮಾಡೋಣ ಅಜ್ಜ, ಆಟ ಮಾಡೋಣ ಆಟ ಮಾಡೋಣ ಆಟ ಮಾಡೋಣ.
ಆಯ್ತು ಅಜ್ಜ.
ಹೇಳ ಅಜ್ಜನ ಮುಂದೆ ಏನಾದ್ರು ಹೇಳ್ರಿ, ಚಂದ್ರ ಹೇಳ್ರಿ.
ಈಗ
ಹ್ಞೂ
ಅವರು ಕೂಡ
ಹ್ಞೂ
ಒಂದು 3 ಮಂದಿ.
ಹ್ಞೂ ರೀ. ಹೌದನ್ರಿ?
ಹಾ, ಬಂದ್ರಿ.
ಹೌದಂತೆ.